ಫ್ರೆಂಡ್ಸ್ ನಮಸ್ತೆ, ನಾ ಸಂಜನಾ. ಏನು ಹೇಳಲಿಕ್ಕೆ ಬಂದಿದ್ದೀನಿ ಅಂದರೆ ನೋಡಿ, ಅರಳಿದೆ ಅರಳಿದೆ, ಎಸ್, ನಮ್ಮ ಮನೆಯಲ್ಲೂ ಕಮಲ ಅರಳಿದೆ, ಹಾಗೆ ದೇಶದಲ್ಲಿ ಕೂಡ ಕಮಲ ಅರಳಿದೆ. ಮೋದಿ ಸರ್ಕಾರ ಮತ್ತೊಮ್ಮೆ ಅಂತೇಳಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಯಾಗಿ ಸೀಟನ್ನು ಅಲಂಕರಿಸಿದ್ದಾರೆ. ಫ್ರೆಂಡ್ಸ್, ಸುಮಾರು ಒಂದು ತಿಂಗಳ ಹಿಂದೆ ನಾನು ತಿರುಪತಿಗೆ ಹೋಗಿದ್ದೆ. ಅಲ್ಲಿ ತಿರುಪತಿಯಲ್ಲಿ ಏನಾಯಿತು ಅಂತ ಕೇಳಿದ್ರೆ ನಾವೊಂದು ವಿಡಿಯೋ ಮಾಡಿದ್ದೀನಿ, ನಿಮಗೆ ಅದ್ರ ಜೊತೆ ಹಂಚ್ಕೊತಾ ಇದ್ದೀನಿ. ಹರೇ ಶ್ರೀನಿವಾಸ. ಚುನಾವಣೆ ಆಗಿ ತಿರುಪತಿಗೆ ಬಂದಿದ್ದೇನೆ. ಕಾರಣ ದೇಶದ ಒಂದು ಭದ್ರತೆಗೆ ನಮ್ಮ ಮೋದಿಯೇ ಸರ್ಕಾರ ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ತಿರುಪತಿಯ ವೆಂಕಟರಮಣ ದರ್ಶನ ಮಾಡಲಿಕ್ಕೆ ನಾನು ಹೋಗ್ತಾ ಇದ್ದೇನೆ. ಈಗ ಆ ಪರಮಾತ್ಮ ವೆಂಕಟರಮಣ ಸನ್ನಿಧಾನದಲ್ಲಿ ಮುಖ್ಯವಾಗಿ ನಾನು ಓಟ್ ಹಾಕಿ 4 ದಿನ ಆಯಿತು. ಕಾರಣ ಮೇಯ್ನಾಗಿ ನಮ್ಮ ಸರ್ಕಾರ ಮೋದಿ ಸರ್ಕಾರ ಬರಲಿ ಅನ್ನೋ ಉದ್ದೇಶದಿಂದ ನಾನು ವೆಂಕಟರಮಣನ ಸನ್ನಿಧಾನಕ್ಕೆ ಬರ್ತಾ ಇದ್ದೇನೆ.
ವೆಂಕಟರಮಣ ಶ್ಲೋಕವನ್ನು ಕೇಳ್ತಾ ಇದ್ದೀರಾ ನೀವು.
ಆ ಸಮರ್ಥ ನಾಯಕನೇ ನಮ್ಮ ದೇಶವನ್ನು ಆಳಲು ಯೋಗ್ಯವಾದ ವ್ಯಕ್ತಿ. ಅದಕ್ಕಾಗಿ ನಾನು ಆ ವೆಂಕಟರಮಣ ಸನ್ನಿಧಾನಕ್ಕೆ ಬಂದು ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿ ಸುಮಾರು 6 ತಾಸುಗಳ ನಂತರ ನಮಗೆ ದೇವರ ದರ್ಶನ ಆಯಿತು. ಅಲ್ಲಂತೂ ಗೊತ್ತಲ್ಲ ನಿಮಗೆ, ತುಂಬ ಕಾಯಬೇಕು. ನಾವು ಎಂಥದ್ದು ಸ್ಪೆಷಲ್ ಟಿಕೆಟ್ ತೊಗೊಂಡ್ರು ಕೂಡ ಕಾಯಬೇಕಾಗತ್ತೆ. ಸೊ 6 ತಾಸುಗಳ ನಂತರ ಜಸ್ಟ್ ಒಂದು 2 ಸೆಕೆಂಡ್ಸಲ್ಲಿ ದೇವರ ಮುಂದೆ ಇರಲಿಕ್ಕೂ ಚಾನ್ಸ್ ಇಲ್ಲ, ಹಾಗೆ ಅಷ್ಟು ದೂಡ್ತಾರೆ, ರಶ್ ಇರುತ್ತೆ ಆ್ಯಸ್ ಯೂಸ್ವಲ್, ಗೊತ್ತಿರ್ಬೋದು. ಸೊ ಆ ಒಂದು ದಿನ ಸ್ವಾಮಿಯ ದರ್ಶನದಲ್ಲಿ ನನಗೆ ಗೊತ್ತಾಗಿದ್ದೇನು ಕೇಳಿದರೆ, ಸೊ ಆ ದಿನ ಸ್ವಾಮಿಯ ಅಲಂಕಾರ ಕೇಸರಿ ಶಾಲನ್ನು ಹಾಕಿದ್ರು, ಕೇಸರಿ ಶಾಲನ್ನು ಸುತ್ತಿದ್ರು. ಸೊ ಆ ದಿನ ಕೇಸರಿ ಶಾಲು ನಾನು ದೇವರ ಮುಂದೆ ಹೋಗಿ ನಿಂತಾಗ ಅದು ಎಡಗಡೆಯಿಂದ ಜಾರಿತ್ತು. ಸೊ ಅಂದ್ಕೊಂಡೆ ಏನು ಇದು ಎಡಗಡೆಯಿಂದ ಜಾರಿತು ಅಂಥೇಳಿ. ಸೊ ಮತ್ತೆ ನಾನು ನಿಧಾನವಾಗಿ ಯೋಚನೆ ಮಾಡಿದಾಗ, ಬಟ್ ಸರ್ಕಾರವಂತೂ ಬಂದೇ ಬಂತು. ಎಡಗಡೆಯಿಂದ ಜಾರಿದಾಗ ಇದೇನಪ್ಪ ಹೀಗೆ ಅಂತ ಅಂದ್ಕೊಂಡಾಗ ಇರಲಿ, ಈಗ ಗೊತ್ತಾಯಿತು ನನಗೆ ಅದರ ಉದ್ದೇಶ, ಸ್ವಾಮಿ ಹೇಗೆ ನಿರ್ಧಾರ ಮಾಡಿರ್ತಾರೆ ದೇವರು ಅಂತ ಹೇಳಿದೆ. ಫ್ರೆಂಡ್ಸ್, ಮತ್ತೊಮ್ಮೆ ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನ್ನಿಸ್ತು. ಜೈ ಶ್ರೀರಾಮ್. ಹಾಗೆ ಫ್ರೆಂಡ್ಸ್, ಕೆಲವರು ಕೇಳೋದಿದೆ ಯಾವ ಸರ್ಕಾರ ಬಂದರೂ ಅಷ್ಟೇ ಅಂಥೇಳಿ. ಇಲ್ಲ, ಹಾಗೇನಿಲ್ಲ, ಎಲ್ಲ ಸರ್ಕಾರ ಒಂದೇ ಥರ ಇಲ್ಲ. ದೇಶವನ್ನು ಬೆಳೆಸುವಂಥ ಒಂದು ಸಮಗ್ರ ಸರ್ಕಾರ ಬರಬೇಕು, ದೇಶವನ್ನು ಮಾರಾಟ ಮಾಡದೇ ಇರುವಂಥ ಒಂದು ಸರ್ಕಾರ ಬರಬೇಕು. ಅದು ಬಂದಿದೆ. ಭಾರತ ಮಾತೆಯ ತಾಯಿಯ ಮುಖದಲ್ಲಿ ಮತ್ತೊಮ್ಮೆ ಮುಗ್ಧತೆಯ ನಗು ಕಾಣಿಸಿಕೊಳ್ತಾ ಇದೆ. ಹಾಗೆಯೇ ಸ್ಥಳೀಯ ಪ್ರತಿನಿಧಿಗಳು ಈಗೇನು ಕೇಳಿದ್ರೆ ಮೋದಿ ಮುಖ ನೋಡಿ ಓಟ್ ಹಾಕಿದ್ದೀವಿ ಅಂತ ಹೇಳ್ತಾರೆ. ಖಂಡಿತ ಆ ಒಂದು ಭಾವನೆ ಸ್ಥಳೀಯ ಪ್ರತಿನಿಧಿಗಳಲ್ಲಿ ಇರದೇ ಇರಲಿ, ಅವರ ಸಮಗ್ರ ಕೆಲಸ, ವಿಶ್ವಾಸ, ಜನರ ವಿಶ್ವಾಸವನ್ನು ಗಳಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. Thank you. Jai Hind.